ಮಾಜಿ ಸೈನಿಕನ ಮೇಲೆ ಪೊಲೀಸರಿಂದ ಮಾರಣಾಂತಿಕ ಹಲ್ಲೆ. ಹೆಲ್ಮೆಟ್ನಿಂದ ಹಿಗ್ಗಾಮುಗ್ಗಾ ಥಳಿಸಿದ ಪೊಲೀಸಪ್ಪ. ಮನಸೋ ಇಚ್ಛೆ ಥಳಿಸಿದ ಎಎಸ್ಐ ಸುಬೇದಾರ ಮತ್ತು ನಾಲ್ವರು ಪೇದೆಗಳು. ಧಾರವಾಡದ ಸಪ್ತಾಪುರ ಬಡಾವಣೆಯ ವಿವೇಕಾನಂದ ಸರ್ಕಲ್ನಲ್ಲಿ ಘಟನೆ. ಸದ್ಯ ಕಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದುಕೊಳ್ಳುತ್ತಿರುವ ಮಾಜಿ ಸೈನಿಕ ರಾಮಪ್ಪ ನಿಪ್ಪಾಣಿ. ಧಾರವಾಡ ಉಪನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ.
ಟೈಮ್ನಾಗ ಪೊಲೀಸರು ಬಂದ್ರಿ, ಇಷ್ಟು ತನಕ ಯಾಕೆ ಓಪನ್ ಇಟ್ಟೇರಿ, ಯಾಕ ನೀವು ಅಂತ ಹೇಳಿ ಅವಾಚ್ಯ ಶಬ್ದಗಳಿಂದ ಹಂಗ ಹಿಂಗ ಹೊಲಸು ಹೊಲಸು ಬೈಗಳ ಬೈಯಾಕತ್ತಾರ. ನಾವು ಮುಚ್ತೇವಿ ಅಂತ ಅಂದ್ರೂ ಸಿಕ್ಕಾಪಟ್ಟೆ ಹೊಡಿದ್ರಿ. ಆಮೇಲೆ CC camera ಎಲ್ಲ ಹೊಡಿದು ಮುರಿದು ಎಲ್ಲ ತಗೊಂಡ್ ಹೋದ್ರಿ. ನಾನ್ ಬಿಡ್ಸ್ಕೋಕ್ ಹೋಗೋಣ, ನಂಗೂ ಲಾಠಿ ತಗೊಂಡ್ ಬೆನ್ ಹತ್ತಿರ್ರಿ.
ಧಾರವಾಡದ ಸಪ್ತಾಪುರದಲ್ಲಿ ವಾಸವಿರುವ ರಾಮಪ್ಪ ನಿಪ್ಪಾಣಿ ಅವರು ಸೇನೆಯಿಂದ ನಿವೃತ್ತರಾದ ಬಳಿಕ ವಿದ್ಯಾರ್ಥಿಗಳಿಗೆ ಕಡಿಮೆ ದರದಲ್ಲಿ ಊಟ ಮತ್ತು ವಸತಿ ನೀಡುವ ಸೈನಿಕ್ ಮೆಸ್ಸನ್ನ ನಡೆಸುತ್ತಿದ್ದಾರೆ. ರಾತ್ರಿ 11 ಸುಮಾರಿಗೆ ಮೆಸ್ಸಿಗೆ ಆಗಮಿಸಿದ ಪೊಲೀಸರು ಕೂಡಲೇ ಮೆಸ್ಕಟ್ ಹಾಕುವಂತೆ ಪೊಲೀಸರು ರಾಮಪ್ಪ ಅವರಿಗೆ ತಾಕೀತು ಮಾಡಿದ್ದಾರೆ. ಇನ್ನು ನಾಲ್ಕೈದು ವಿದ್ಯಾರ್ಥಿಗಳು ಊಟಕ್ಕೆ ಬರಬೇಕಾಗಿದೆ ಸರ್, ದಯಮಾಡಿ ಅವಕಾಶ ಕೊಡಿ ಅಂತ ಮಾಜಿ ಸೈನಿಕ ರಾಮಪ್ಪ ಅವರು ಕೇಳಿಕೊಂಡಿದ್ದಾರೆ. ಇದರಿಂದ ಕೋಪಗೊಂಡ ಪೊಲೀಸರು ರಾಮಪ್ಪ ಅವರ ಮೇಲೆ ಹಲ್ಲೆಗೆ ಮುಂದಾಗಿದ್ದು, ಹೆಲ್ಮೆಟ್ನಿಂದ ಮಾರಣಾಂತಿಕವಾಗಿ ಹಲ್ಲೆ ಮಾಡಿರುವ ದೃಶ್ಯ ಮೊಬೈಲ್ನಲ್ಲಿ ಸೆರೆಯಾಗಿದೆ.
ಸರ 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 ಸರ.
ಸರ್,
ಸರ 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 ಸರ.
ಬಂದ್ ಯಾಕೆ ಮಾಡಿಲ್ಲ ಅಂತ ಕೇಳತ್ತೀವಿ.
ಸರ್, ನಾವು ಹೇಳಕತ್ತಿದ್ವಲ್ರಿ ಸ್ವಲ್ಪ.
ರಾಮಪ್ಪ ನಿಪ್ಪಾಣಿ ಅವರ ಮೇಲೆ 8ರಿಂದ 10 ಜನ ಪೊಲೀಸರು ಗುಂಪುಗೂಡಿ ಹಲ್ಲೆ ನಡೆಸಿದ್ದಾರೆ. ಮೆಸ್ ನಡೆಸಲು ನಿಯಮಿತವಾಗಿ ಕೇಳುವ ಅರ್ಧ ಹಣವನ್ನ ನೀಡದಿದ್ದಕ್ಕೆ ಈ ರೀತಿ ದಾಳಿ ನಡೆಸಿದ್ದಾರೆ ಅಂತ ರಾಮಪ್ಪ ನಿಪ್ಪಾಣಿ ಗಂಭೀರ ಆರೋಪ ಮಾಡಿದ್ದಾರೆ. ಕೇವಲ ರಾಮಪ್ಪಗೆ ಮಾತ್ರವಲ್ಲದೆ ಮೆಸ್ನಲ್ಲಿ ಕೆಲಸ ಮಾಡುತ್ತಿದ್ದ ಹುಡುಗರಿಗೂ ಪೊಲೀಸರು ಲಾಠಿ ರುಚಿ ತೋರಿಸಿ ಅದನ್ನ ಪ್ರಶ್ನಿಸಲು ಮುಂದಾದ ರಾಮಪ್ಪ ಪತ್ನಿಗೂ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ.
ನಿನ್ನೆ ನೈಟ್ ಎಷ್ಟೊತ್ತಿಗೆ ಗಲಾಟೆ ಆತು?
10:30 ಗಂಟೆಗೆ ಅಂದ್ರೆ ನಾವು ರೀ ಹುಡುಗರಿಗೆ ಊಟ ಕೊಟ್ಟೇವ್ರಿ, ಚಿಕನ್ ಮಾಡಿದ್ದೇವ್ರಿ. ಆಮೇಲೆ ನಮ್ಮ ಫ್ಯಾಮಿಲಿ ರೀ ಒಂದ್ ಇಬ್ಬರು ಜನ ಫ್ರೆಂಡ್ಸ್ ಬಂದಿರ್ರಿ. ಇಲ್ಲೇ ಕೂತ್ಕೊಂಡು ಊಟ ಮಾಡತ್ತೀವ್ರಿ. ನಮ್ದು ಮನೆ ಇಲ್ಲೇ ಐತ್ರಿ, ಮನ್ಯಾಗ ಅಡ್ಗೆ ಮಾಡಲ್ರಿ. ಊಟ ಮಾಡೋ ಟೈಮ್ನಾಗ ಪೊಲೀಸರು ಬಂದ್ರಿ, ಇಷ್ಟು ತನಕ ಯಾಕೆ ಓಪನ್ ಇಟ್ಟೇರಿ, ಯಾಕ ನೀವು ಅಂತ ಹೇಳಿ ಅವಾಚ್ಯ ಶಬ್ದಗಳಿಂದ ಹಂಗ ಹಿಂಗ ಹೊಲಸು ಹೊಲಸು ಬೈಗಳ ಬೈಯಾಕತ್ತರ್ರಿ. ಬೈಯಾಕತ್ತನ ರೀ, ಇಲ್ಲ ನಾವು ಮುಚ್ತೇವಿ ಅಂತ ಅಂದ್ರೂ ಸಿಕ್ಕಾಪಟ್ಟೆ ಹೊಡಿದ್ರಿ. ಆಮೇಲೆ CC camera ಎಲ್ಲ ಹೊಡಿದು ಮುರಿದು ಎಲ್ಲ ತೊಗೊಂಡ್ ಹೋದ್ರಿ. ನಾನು ಬಿಡ್ಸ್ಕೋಕ್ ಹೋಗೋಣ, ನಂಗೂ ಲಾಠಿ ತೊಗೊಂಡ್ ಬೆನ್ ಹತ್ತಿರ್ರಿ ಹೊಡ್ಯಾಕ್ರಿ. ಆಮೇಲೆ ನಮ್ಮ ಹಳ್ಯಾಗಳು ಇಬ್ರು ಬಂದಿದಾರ್ರಿ, ಅವ್ರಿಗೂ ಎಲ್ಲ ಫುಲ್ ಹೊಡ್ದಾರ್ರಿ.
ಎಷ್ಟು ಜನ ಬಂದಿದ್ರು ಪೊಲೀಸರು?
ಒಂದ್ ಸ್ಟಾರ್ಟಿಂಗ್ ಇಬ್ರು ಜನ ಇದ್ರಿ. ಆಮೇಲೆ ಒಂದು ಏಳು ಎಂಟು ಜನ ಫೋನ್ ಮಾಡಿ ಕರ್ಸಿದಾರ್ರಿ. ಫೋನ್ ಇದ್ ಕಿತ್ಕೊಂಡಾರ ಸರ್ದ್ ಫೋನ್, ನಮ್ಮ ಹಸ್ಬೆಂಡ್ ರೀ, ಆಮೇಲೆ ಹಳ್ಯಾಗಳ್ದ, ನಮ್ದು ಎಲ್ಲ ಫೋನ್ ಕಿತ್ಕೊಂಡು ಹೋಗ್ಯಾರ.
ಅಲ್ಲ, ನಿಮ್ಮವರು ಪೊಲೀಸರ ಮೇಲೆ ಹಲ್ಲೆ ಮಾಡಿದ್ರ?
ನಾನು ಬಿಡ್ಸ್ಕೋಕಂತ ಬಂದೀನ್ರಿ. ಬಿಡ್ಸ್ಕೋಕ್ ಬಂದ ಕೂಡಲೇ ಅಂದ್ರೆ ನಾನು ನನ್ನ ಮಕ್ಳು ಅದೇವ್ರಿ, ಬಡಗಿ ತಗೊಂಡ್ ಬೆನ್ನ ಹತ್ತಾರ್ರಿ, ಹೊಲಸ್ ಹೊಲಸ್ ಬೈಗಳ ಬೈಯಾಕತ್ತಾರ್ರಿ.
ಅದಕ್ಕೆ ನಿಮ್ಮವ್ರು ಯಾರು ಅವ್ರ ಮೇಲೆ ಹಲ್ಲೆ ಮಾಡಿದ್ರ?
ಏನಿಲ್ರಿ ಸರ್.
ಮತ್ತೆ ಈಗ ಅವ್ರು ಹಲ್ಲೆ, ನಮ್ಮ ಮೇಲೂ ಹಲ್ಲೆ ಮಾಡಿದ್ರ ಅಂತ ಹೇಳ್ತಾ ಇದಾರೆ ಪೊಲೀಸರು.
ಅವ್ರು ಹೇಳ್ ಅಂದ್ರೆ ಇಷ್ಟ ನಮ್ ಜೀವ ನಾವು ಕಾಪಾಡ್ಕೊಳಕ್ ಸಿಕ್ಕಾಪಟ್ಟೆ ಹೊಡ್ಯಾಕತ್ತಾರ್ರಿ ಸರಿ. ಅವಾಗ ಹಿಂಗ್ ಸ್ವಲ್ಪ ನುಗ್ಸಿದ ಕಷ್ಟ ಅವ್ರು ಏನ್ ಹೇಳ್ತಾರ್ರಿ, ಹಾರ್ಟ್ ಆಗೈತಿ, ಅದು ಇದು ಅಂತ ಹೇಳಾಕತ್ತಾರ್ರಿ. ಬರೀ ನುಗ್ಸಾಟದ ಅಷ್ಟ ರೀ.
ಅಲ್ಲ, ಲಾಸ್ಟ್ ಟೈಮಿಂಗ್ ಎಷ್ಟೊತ್ತಿಗೆ ನಿಮಗೆ ಇದನ್ನ PG ನಡ್ಸಕ್ಕೆ ಇಲ್ಲಿ?
ನಮ್ದು ಲಾಸ್ಟ್ 10:30 ಅಷ್ಟರಲ್ಲ, 10:30 ಅಷ್ಟೊತ್ತಿಗೆ ಆಗಿತ್ರಿ ಅದು.
ಆಗಿತ್ತನ್ರಿ? ಇನ್ಸಿಡೆಂಟ್ ಯಾವಾಗ ಆಗೈತಿ ಇದು?
ರಾತ್ರಿ 10:30 ನಂತರ. ನಾವು ಮನ್ಯಾನವ್ರು ಊಟ ಮಾಡಾಕತ್ತೀವ್ರಿ ಸರ್. PGದ ಹುಡುಗ್ಯಾರ ಹುಡುಗರು ಯಾರೂ ಇಲ್ರಿ. ಜಸ್ಟ್ ಎಲ್ಲಾ ಹುಡುಗರು ಹೋದ ನಂತರ ನಾವು ಫ್ಯಾಮಿಲಿ ಕೂತ್ಕೊಂಡು ಊಟ ಮಾಡಾಕತ್ತೀವ್ರಿ.
ದೇಶ ಕಾಯುವ ಸೈನಿಕರಿಗೆ ಈ ರೀತಿಯ ಅವಮಾನ, ದೌರ್ಜನ್ಯ ಆಗಿರುವುದು ಸಾರ್ವಜನಿಕ ವಲಯದಲ್ಲಿ ತೀವ್ರ ಆಕ್ರೋಶಕ್ಕೆ ಕಾರಣವಾಗಿದೆ. ಈ ಕೂಡಲೇ ಹಿರಿಯ ಪೊಲೀಸ್ ಅಧಿಕಾರಿಗಳು ತನಿಖೆಯನ್ನ ನಡೆಸಿ ತಪ್ಪಿತಸ್ಥ ಪೊಲೀಸರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂಬುದು ಸ್ಥಳೀಯರು ಆಗ್ರಹಿಸಿದ್ದಾರೆ.
ಸ್ಥಳೀಯ ಸುದ್ದಿ ಸಮಾಚಾರಗಳಿಗಾಗಿ ಏಕೈಕ ಆಯ್ಕೆ Chirayu Kannada TV. ಹೊಸ ರೂಪ, ಮತ್ತಷ್ಟು ಗುಣಮಟ್ಟದೊಂದಿಗೆ ನಿಮ್ಮ ಪರವಾಗಿ, ನಿಮ್ಮ ಧ್ವನಿಯಾಗಿ ಬರುತ್ತಿದ್ದೇವೆ.